ಧರ್ಮಸ್ಥಳದ್ದು ಈಗಲೂ ಕೂಡ ನಾನು ಸರ್ಕಾರವನ್ನು ಆಗ್ರಹ ಪಡಿಸ್ತೇನೆ. ಸರ್ಕಾರ ಅವರೇ ಹೇಳಿದ್ದಾರೆ, ಷಡ್ಯಂತ್ರ, ಯಾರ್ದೋ ವಿರೋಧಗಳು, ಬೇಕಾದ್ದನ್ನು ಧರ್ಮಸ್ಥಳದ ಮೇಲೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಏನು ಮಾಡಿದ್ದಾರೆ, ಇದು ಮಾಡಿರ್ತಕ್ಕಂಥದ್ದು ರಾಜ್ಯದ ಆರೂವರೆ ಕೋಟಿ ಜನರ ಹೃದಯವನ್ನು ತಟ್ಟಿದೆ. ಸರ್ಕಾರ ಏನು ತೀರ್ಮಾನ ಮಾಡಿದ್ದಾರೆ? ಎಸ್ ಐ ಟಿನಲ್ಲಿ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಶಿಕ್ಷೆ ಮಾಡಿ ಧರ್ಮಸ್ಥಳವನ್ನು ಮುಕ್ತವಾಗಿ ಸತ್ಯವಾದಂಥ ಮಂಜುನಾಥೇಶ್ವರ, ಇಲ್ಲಿ ಯಾವುದೇ ತಪ್ಪುಗಳು ನಡೆದಿಲ್ಲ, ಹೇಳಿರ್ತಕ್ಕಂಥದ್ದೆಲ್ಲ ಅಂತಕ್ಕಂಥದ್ದನ್ನು ಯಾರು ಮಾಡಿದ್ದಾರೆ, ಯಾರು ಷಡ್ಯಂತ್ರ ಇದೆ, ತನಿಖೆ ಮಾಡ್ತೀವಿ ಅಂತ ಏನು ಹೊರಟಿದ್ದೀರಿ? ನಾನು ನಿಮ್ಗೆ ಹೇಳ್ತಕ್ಕಂಥದ್ದಿಷ್ಟೇ, ಸುಮಾರು ದಿನಗಳಿಂದ ಪ್ರತಿದಿನ ಆ ಮಂಜುನಾಥೇಶ್ವರನ ಮೇಲೆ, ಧರ್ಮಸ್ಥಳ ಪವಿತ್ರವಾದಂಥ ಕ್ಷೇತ್ರದ ಮೇಲೆ ಇಡೀ ಕರ್ನಾಟಕ ಕನ್ನಡಿಗರ ಅಷ್ಟೇ ಅಲ್ಲ, ಕೇರಳ, ತಮಿಳುನಾಡು, ದೇಶದಾದ್ಯಂತ ಭಕ್ತರು ಬರ್ತಾರೆ ಧರ್ಮಸ್ಥಳಕ್ಕೆ. ಅಂಥ ಒಂದು ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಈ ರೀತಿ ನಡೀತಾ ಇರ್ತಕ್ಕಂಥದ್ದನ್ನು ನೋಡಿ ಆರೂವರೆ ಕೋಟಿ ಜನರ ಮನಸ್ಸು ಕೂಡ ನೋವಾಗಿದೆ. ದಯ ಅತಿ ಶೀಘ್ರವಾಗಿ ಯಾಕೆ ವಿಳಂಬ ಮಾಡ್ತೀರಿ? ಎಸ್ ಐ ಟಿ ತನಿಖೆ ಮಾಡಿದೆ, ಹದಿಮೂರು ಕಡೆಯೋ ಹದಿನೈದು ಕಡೆಯೋ ಹದಿನೇಳು ಕಡೆಯೋ, ಹಾಗೆ ಈ ಕೆಲಸ ಮಾಡಬಾರ್ದಾಗಿತ್ತು. ಆಯಿತು, ನಿಮ್ಮ ಅಧಿಕಾರಿಗಳು ಕಂಡುಹಿಡಿಬೇಕು, ಮಾಡ್ತಿದ್ದಾರೆ. ಶೀಘ್ರವಾಗಿ ಮಾಡಿ ಅದನ್ನು ತಪ್ಪಿಸಿ. ಮೊದಲು ಬರೀ ಧರ್ಮಸ್ಥಳ ಕ್ಷೇತ್ರ ಬರೀ ಆ ಆ ಕ್ಷೇತ್ರಕ್ಕೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಇಡೀ ಕನ್ನಡ ನಾಡಿನ ಆರೂವರೆ ಕೋಟಿ ಜನರ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವರು. ಅದಕ್ಕೆ ನೀವು ಕೂಡಲೇ ಸರ್ಕಾರ ಪರಿಣಾಮಕಾರಿಯಾಗಿ ಅದನ್ನು ಮುಕ್ತಗೊಳಿಸ್ಬೇಕು. ತಪ್ಪಿತಸ್ಥರನ್ನ ನೇಣಾಕ್ತಕ್ಕಂಥದ್ದನ್ನು ನೀವು ಮಾಡಿದ್ರೆ ನಿಮ್ಮನ್ನು ಮೆಚ್ಚುತ್ತಾರೆ ಜನ, ಆ ಕೆಲಸ ಮಾಡ್ತೀರಿ ಅಂತೇಳಿ ನಾನು ಸರ್ಕಾರವನ್ನು ದಯಮಾಡಿ ಮನವಿ ಮಾಡ್ತೀನಿ.
ಸರ್, ಅಲ್ಲ, ಈಗ ಎಸ್ I T ವರದಿನೇ ಬಂದಿಲ್ಲ, ಆಗ್ಲೇ ಈ ಮುಖಂಡರುಗಳು ಹೇಳಿಕೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಹೇಳಿಕೆಗಳು ನೀವು ನೋಡ್ತಾ ಇದ್ದೀರಿ ಎವ್ರಿ ಡೇ ಹೆಂಗೆ ಪ್ರಾರಂಭ ಆಯಿತು ಅವತ್ತು.
ಅದೇ ಅದು ಎಷ್ಟು
ನಾವು ಏನು ಹೇಳ್ತಿರೋದು, ನಿಮ್ಮ ತನಿಖೆನ ಅತಿ ಶೀಘ್ರವಾಗಿ ಮಾಡಿಸಿ, ಶೀಘ್ರ ಮಾಡಿ ತಪ್ಪಿತರಕ್ಕೆ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡಿ ಅಂತಕ್ಕಂಥದ್ದು ಹೇಳ್ತಾರೆ.
ಅಲ್ಲ ಸರ್, ಶೀಘ್ರವಾಗಿ ಮಾಡ್ತಾರೆ. ಅದಕ್ ಅಲ್ಲ, ಅದಕ್ ಮುಂಚೆ ಷಡ್ಯಂತ್ರ ಅಂತೆಲ್ಲ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅದನ್ನೇ ಮಾತಾಡಿದಾರಲ್ಲ ಅಲ್ಲಿ, ಏನು ಷಡ್ಯಂತ್ರ ನಡೆದಿದೆ ಅನ್ನೋದನ್ನು ಅಲ್ಲೇ ಹೇಳಿಲ್ವ ಸರ್ಕಾರದವ್ರು?
ಅಲ್ಲ
ಹೇಳಿ ಸರ್ಕಾರನೇ ಹೇಳಿಲ್ವಾ?
ಅದೇ ಸರ್ಕಾರ ವರದಿ ಕೊಟ್ಟಿದಾರ ಅಂತ,
ಸರ್ಕಾರನೇ ಹೇಳಿದಾರಲ್ಲ ಷಡ್
ಅವರು ಈಗ ಆಲ್ರೆಡಿ ಮಾಸ್ಕ್ ಮ್ಯಾನ್ ಕೂಡ ಹೇಳಿದ್ದಾರೆ, ನನಗೆ ಯಾರೋ ಹೇಳ್ಕೊಟ್ಟಿದ್ದು, ಒಂದ್ ಗ್ಯಾಂಗ್ ಇದೆ ಅಂತ ಹೇಳಿ ಅವರು ಕೂಡ ಪೊಲೀಸ್ ಮುಂದೆ ಹೇಳಿ ಹೇಳಿಕೆ ಕೊಟ್ಟಿದ್ದು, ಒಪ್ಕೊಂಡಿದ್ದಾರೆ, ತಪ್ಪು ಒಪ್ಕೊಂಡಿದ್ದಾರೆ.
ಸರ್ಕಾರಕ್ಕೆ ವರದಿ ಕೊಟ್ಟಿದಾರ ಅಂತ.
ಅದೇನೋ ಬರ್ತಾ ಇದೆ. ನಮ್ಮ ಗೃಹ ಸಚಿವರು ಕೂಡ ಹೇಳಿದ್ದಾರೆ, ನಿನ್ನೆನೂ ಕೂಡ ಮೈಸೂರಲ್ಲಿ ಪರಮೋತ್ಸವನ ಇರಲಿಲ್ಲ, ಮಾತಾಡಿದ್ದಾರೆ ಅವರು ಕೂಡ. ಮುಖ್ಯಮಂತ್ರಿಗಳಿಗೂ ಕೂಡ ಚೆನ್ನಾಗಿ ಗೊತ್ತಿದೆ.
ಏನು ಮಾಡ್ತಾಯಿದ್ದೀರಿ ಅದನ್ನು ಜರೂರಾಗಿ ಮೊದಲು ಮುಕ್ತ ಮಾಡಿ ಜನರ ಮನಸ್ಸಿಗೆ ಒಂದು ನೆಮ್ಮದಿ ಕೊಡಿ. ನೋಡ್ತಾ ಇದ್ದೀರಿ ಪ್ರತಿದಿನ ಇದನ್ನೇ ಒಂದು ದೊಡ್ಡ ನಾವು ಧರ್ಮಸ್ಥಳ ಉಳಿಸ್ತೀವಿ, ನಾವು ಧರ್ಮಸ್ಥಳ ಉಳಿಸ್ತೀವಿ, ನಾವು ಧರ್ಮಸ್ಥಳ ಉಳಿಸ್ತೀವಿ ಅಂತ ಅನ್ನೋದಕ್ಕೆ ಸರ್ಕಾರನೇ ಏನಾಗ್ತಾ ಇದಕ್ಕೆ ಅವಕಾಶ ಇಲ್ಲದೆ ಈ ಕ್ರೆಡಿಟ್ಟು ನಿಮಗೇ ಬರಬೇಕು. ನೀವೇ ತನಿಖೆ ನಡೆಸ್ತಾ ಇರೋದು, ನೀವೇ ಧರ್ಮಸ್ಥಳದಿಂದ ಯಾವುದೇ ತಪ್ಪುಗಳಿಲ್ಲ. ಪುರಾತನ ಅಣ್ಣಪ್ಪ ಸ್ವಾಮಿ ಧರ್ಮ ಮಂಜುನಾಥೇಶ್ವರ ಪುರಾತನ ಕಾಲದಿಂದ ಕೂಡ ಬಂದಿದೆ. ವೀರೇಂದ್ರ ಹೆಗ್ಗಡೆಯವರು ರಾಜ್ಯದ ಜನರಿಗೆ ಕಲ್ಯಾಣ ಕಾರ್ಯಕ್ರಮಗಳು, ಕೆರೆ ಇರ್ಬೋದು, ಮಹಿಳೆಯರಿಗಿರ್ಬೋದು, ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಪ್ರತಿಯೊಂದು ಕೂಡ ನೆರವನ್ನು ನೀಡ್ತಕ್ಕಂಥ ಒಂದು ಶಕ್ತಿ ಅವ್ರಿಗಿದ್ದು, ಓದ್ತಕ್ಕಂಥ ವಿದ್ಯಾವಂತರಿಗೆ ನನ್ನ ಕೈಲೇ ಕೊಡಿಸಿದ್ರು, ಮೆರಿಟ್ ಬರ್ತಕ್ಕಂಥ ಮಕ್ಕಳಿಗೆಲ್ಲರೂ ಕೂಡ ಮಂತ್ರಿಯಾಗಿದ್ದ ಕರ್ಕೊಂಡೋಗಿ ಆ ಸಂಸ್ಥೆ ಆ ಮಂಜುನಾಥೇಶ್ವರ ಸನ್ನಿಧಿಯನ್ನು ಉಳಿಸ್ತಕ್ಕಂಥದ್ದಕ್ಕೆ ಅತಿ ಶೀಘ್ರವಾಗಿ ಸರ್ಕಾರ ಮಾಡಬೇಕು ಅಂತ ಸರ್ಕಾರವನ್ನು ಆಗ್ರಹಪೂರ್ವಕವಾಗಿ ಒತ್ತಾಯ ಮಾಡ್ತೀನಿ.
ಗೌಡ್ರೆ, ಈಗ ತಮ್ಮ ಪ್ರಕಾರ ಟಾರ್ಗೆಟ್ ಧರ್ಮಸ್ಥಳ, ಟಾರ್ಗೆಟ್ ವೀರೇಂದ್ರ ಹೆಗ್ಗಡೆ ಆಗ್ತಾ ಇದ್ದಾರೆ ಅಂತ ಅನ್ಸುತ್ತಾ ಅಂತ?
ಯಾವುದೇ ಕಾರಣಕ್ಕೂ ಕೂಡ ಧರ್ಮಸ್ಥಳ ಟಾರ್ಗೆಟ್ ಆಗಲ್ಲ, ವೀರೇಂದ್ರ ಹೆಗ್ಡೆಯವರು ಟಾರ್ಗೆಟ್ ಆಗಲ್ಲ. ಸತ್ಯವೇ ಉಳಿತಕ್ಕಂಥದ್ದು. ಆದರೆ ಸತ್ಯ ಮೇವಜೆ, ಸತ್ಯ ಯಾವತ್ತೂ ಕೊನೆಗೆ ಉಳಿಯುತ್ತೆ, ಆ ಸತ್ಯನೇ ಉಳಿಯುತ್ತೆ, ಸತ್ಯ ಜನರಿಗೆ ಗೊತ್ತಾಗುತ್ತೆ, ಖಂಡಿತ ಕೆಲಸ ಆಗುತ್ತೆ. ಯಾವತ್ತೂ ಕೂಡ ಟಾರ್ಗೆಟ್ ಮಾಡಲಿಕ್ಕೆ ಧರ್ಮಸ್ಥಳನಾಗಲಿ ವೀರೇಂದ್ರ ಹೆಗ್ಡೆಯವ್ರನ್ನಾಗಲಿ ಯಾರೂ ಕೂಡ ಟಾರ್ಗೆಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಗೌಡ್ರೆ, ಈಗ ದಸರಾ.